ನಮಸ್ಕಾರ, ನಾನು HST ಸ್ವಾಮಿ, ನಿವೃತ್ತ ವಿಜ್ಞಾನ ಶಿಕ್ಷಕ ಹಾಗೂ ಹವ್ಯಾಸಿ ಖಗೋಳ ವೀಕ್ಷಕ. ಇವತ್ತಿನ ಘಟನೆ ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಶೂನ್ಯ ನೆರಳಿನ ದಿನ ಅಂಥೇಳಿ ಇವತ್ತು ನಮ್ಮ ಕರ್ನಾಟಕದ ಎಲ್ಲ ಕಡೆ ಆಚರಣೆ ಮಾಡ್ತಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನಲ್ಲಿ ಇವತ್ತು ಶೂನ್ಯ ನೆರಳಿನ ದಿನವನ್ನು ಎಲ್ಲರೂ ಕೂಡ ನೋಡಿದ್ದಾರೆ. ಏನಿದು ಈ ಘಟನೆಯ ವೈಜ್ಞಾನಿಕ ಹಿನ್ನೆಲೆ ಏನು ಅಂತಂತ ಹೇಳಿದರೆ, ನೀವೆಲ್ಲ ಜನಸಾಮಾನ್ಯರಿಗೆ ಸಾಮಾನ್ಯವಾಗಿ ದಿನನಿತ್ಯವೂ ಕೂಡ ಸೂರ್ಯ ನೆತ್ತಿ ಮೇಲೆ ಇರ್ತಾನೆ ಅಂತೇಳಿ ತಿಳ್ಕೊಂಡಿರ್ತಾರೆ. ಇಲ್ಲ, ನೀವು ದಿನನಿತ್ಯದ ಸೂರ್ಯನ ಬೆಳಕನ್ನು ಗಮನಿಸಿದರೆ ಸೂರ್ಯ ನೆತ್ತಿ ಮೇಲೆ ಬಂದಾಗ ಸ್ವಲ್ಪ ಉತ್ತರಕ್ಕೆ ಬಂದಿರ್ತಾನೆ, ಇಲ್ಲ ದಕ್ಷಿಣಕ್ಕೆ ಬಂದಿರ್ತಾನೆ, ನೆರಳು ಆಚೆ ಈಚೆ ಬಿದ್ದಿರುತ್ತೆ. ಶೂನ್ಯ ನೆರಳಿನ ದಿನ ಅಂತ ಹೇಳಿದರೆ ನಾವು ಒಂದು ಗೂಟವನ್ನು ಅಥವಾ ಒಂದು ನಾವೇ ನಿಂತ್ಕೊಂಡು ಅಥವಾ ಒಂದು ಬಾಟ್ಲನ್ನು ಸಮತಟ್ಟಾದ ನೆಲದ ಮೇಲೆ ಇಟ್ಟಾಗ ಅದರ ನೆರಳು ಯಾವ ಕಡೆನೂ ಕೂಡ ಕಾಣಿಸಲ್ಲ. ಅದನ್ನು ಶೂನ್ಯ ನೆರಳಿನ ದಿನ ಅಂತ ಕರಿತೀವಿ. ಇದಕ್ಕೆ ಕಾರಣ ಅಂತ ಏನಪ್ಪ ಅಂತ ಹೇಳಿದರೆ, ಭೂಮಿ 23.5 ಡಿಗ್ರಿಯಷ್ಟು ತನ್ನ ಅಕ್ಷದಲ್ಲಿ ಉತ್ತರಕ್ಕೆ ವಾಲಿದೆ. ಈ ದಿನವನ್ನು ನಾವು ಎಲ್ಲ ಕಡೆನೂ ಕೂಡ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಏನು ನಮ್ಮ ಸಮಭಾಜಕ ವೃತ್ತ ಅಂತ ಏನಿದೆಯಲ್ಲ, ಇಕ್ವೆಟಾರ್ ಅಂತ ಕರಿತೀವಿ. ಆ ಸಮಭಾಜಕ ವೃತ್ತದ ಉತ್ತರಕ್ಕೆ ಮತ್ತು ದಕ್ಷಿಣಕ್ಕೆ ಏನು ಕರ್ಕಾಟಕ ಸಂಕ್ರಾಂತಿ ವೃತ್ತ ಮತ್ತು ಮಕರ ಸಂಕ್ರಾಂತಿ ವೃತ್ತ ಅಂತ ಕರಿತೀವಿ, ಆ ರೇಖೆಗಳ ಮಧ್ಯದಲ್ಲಿರೋರಿಗೆ, ಅಂದರೆ ಸಮಭಾಜಕ ವೃತ್ತದ ಆಜುಬಾಜಲ್ಲಿರುವ ದೇಶಗಳಿಗೆ ಜನರು ಮಾತ್ರ ಈ ಶೂನ್ಯ ನೆರಳಿನ ದಿನವನ್ನು ನೋಡಲಿಕ್ಕೆ ಸಾಧ್ಯ. ಅದರಲ್ಲೂ ನಮ್ಮ ಭಾರತದಲ್ಲಿ ನಮ್ಮ ಬೆಂಗಳೂರು, ಚೆನ್ನೈ, ಮಂಗಳೂರು ಮತ್ತು ಉತ್ತರ ಕರ್ನಾಟಕದ ಭಾಗಗಳು ಬಿಟ್ಟರೆ ನೀವಾಗಲೇ ಮೇಲೆ ಗೌಹಾಟಿ, ಅಸ್ಸಾಂ, ಡೆಲ್ಲಿ ಈ ಕಡೆ ಎಲ್ಲ ನೋಡಲಿಕ್ಕೆ ಸಾಧ್ಯನೇ ಇಲ್ಲ. 23.5 ಡಿಗ್ರಿಯಷ್ಟು ವಾಲಿರೋದ್ರಿಂದ ಋತುಮಾನಗಳು ಕೂಡ ಆಗೋದಕ್ಕೆ ಇದು ಒಂದು ಕಾರಣ. ಈ ಯಾಕೆ ಇದನ್ನು ದಿನನಿತ್ಯವೂ ನೋಡಲಿಕ್ಕಾಗಲ್ಲ ಅಂತ ಏನು ಹೇಳಿದೆ, ನೀವು ನೋಡ್ಬೋದು, ಇದು ಪರೀಕ್ಷೆನೂ ಕೂಡ ಮಾಡ್ಬೋದು. ಒಂದು ಒನಕೆಯನ್ನು ಸಮತಟ್ಟಾದ ನೆಲದಲ್ಲಿ ನಿಲ್ಲಿಸಿ, ಅಥವಾ ಉದ್ದನೆಯ ಕೋಲನ್ನು ನಿಲ್ಲಿಸಿ, ಅಥವಾ ಧ್ವಜಸ್ತಂಭ ಅಂತ ಏನಿರ್ತಾವಲ್ಲ ಆ ಧ್ವಜಸ್ತಂಭ, ಅಥವಾ ನಾವೇ ನಿಂತು ನೆರಳಿಗೆ ಅದಕ್ಕೆ ನಿಂತು ನಿಲ್ಲಿಸಿದಾಗ ಅದರ ನೆರಳನ್ನು ನೋಡಲಿಕ್ಕೆ ಸಾಧ್ಯನೇ ಇಲ್ಲ. ಇದನ್ನು ಹಾಗಾದರೆ ಬೆಂಗಳೂರಲ್ಲಿ ನೋಡಿದರು, ನಮ್ಮ ಚಿತ್ರದುರ್ಗದಲ್ಲಿ ನೋಡ್ಬೋದಾಗಿತ್ತಲ್ವಾ ಅಂತ ನೀವು ಕೇಳಬಹುದು. ಇಲ್ಲ, ನಮ್ಮ ಚಿತ್ರದುರ್ಗದಲ್ಲಿ ಇದೇ 28ನೇ ಭಾನುವಾರ 12:22ರಿಂದ 28ರವರೆಗೆ ನೀವು ಈ ಶೂನ್ಯ ನೆರಳಿನ ದಿನವನ್ನು ಗುರುತಿಸ್ಬೋದು. ಕರೆಕ್ಟಾಗಿ ಸಮಯ, ಆ ಸಮಯ ಮೀರಿದರೆ ನೀವು ಶೂನ್ಯ ನೆರಳಿನ ದಿನ ಇದನ್ನು ನೋಡೋಕ್ಕೆ ಸಾಧ್ಯನೇ ಇಲ್ಲ, ನೆರಳಾಗಲೇ ವಾಲಿರುತ್ತೆ.
ಈ ಕರೆಕ್ಟಾಗಿ ಆ ಸಮಯವನ್ನು ನೋಡಿಕೊಂಡು 12:22ರಿಂದ 12:28ರವರೆಗೆ ಮಾತ್ರ ಗಮನಿಸಿದರೆ ಅವತ್ತು ನೀವು ಶೂನ್ಯ ನೆರಳಿನ. ಇದನ್ನು ಮತ್ತೆ ನೀವು ಆಗಸ್ಟ್ 15ನೇ ತಾರೀಕುವರೆಗೂ ಕೂಡ ನೋಡ್ಬೋದು, ಆಗಸ್ಟ್ 15ರಂದು ನೋಡ್ಬೋದು. ಆದರೆ ಏಪ್ರಿಲ್ ತಿಂಗಳಲ್ಲಿ ಬೆಳಕು ಪ್ರಖರವಾಗಿರುತ್ತೆ, ಮೋಡಗಳ ಹಾವಳಿ ಇರೋಲ್ಲ, ಹಾಗಾಗಿ ಇದನ್ನು ಗಮನಿಸ್ಬೋದು. ಪ್ರತಿ ವರ್ಷವೂ ಕೂಡ ಇದೇ ದಿನಾಂಕದಲ್ಲೇ ನಡೆಯುತ್ತೆ. ಆಗಸ್ಟ್ ತಿಂಗಳಲ್ಲಿ ಅದು ಶ್ರಾವಣ ಮಾಸ, ಮೋಡಗಳ ಹಾವಳಿ, ಮಳೆ, ಹಾಗಾಗಿ ಅದನ್ನು ನಾವು ನೋಡಲಿಕ್ಕೆ ಕ್ಲಿಯರ್ ಇದ್ದರೆ ನೋಡ್ಬೋದು, ಕ್ಲಿಯರ್ ಇರೋಲ್ಲ ಅಂಥೇಳಿ ನಾವು ಅದನ್ನು ಅಷ್ಟೊಂದು ಗಮನಿಸಲ್ಲ. ಇದು ಸೂಕ್ತವಾದ ದಿನ ಏಪ್ರಿಲ್ 28 ನಮ್ಮ ಚಿತ್ರದುರ್ಗದಲ್ಲಿ. ಬೆಂಗಳೂರಲ್ಲಿ ಇವತ್ತು 24, ನಾಳೆ ತುಮಕೂರಲ್ಲೂ ಕೂಡ ನೋಡ್ಬೋದು, ಮಂಗಳೂರಲ್ಲಿ 27ರಲ್ಲಿ ನಾವು 27ರಂದು ಕೂಡ ನೋಡ್ಬೋದಾಗಿದೆ. ನೋಡಿ, ಇದಕ್ಕೆ ಕಾರಣ ನಮ್ಮ ಭೂಮಿಯ ಅಕ್ಷ 23.5 ಡಿಗ್ರಿಯಷ್ಟು ವಾಲಿದೆ. ಅದೇ ಒಂದು ಈ ಒಂದು ವೈಜ್ಞಾನಿಕ ಕಾರಣದಾಗಿ ನಾವು ಸಮಭಾಜಕ ವೃತ್ತದ ದಕ್ಷಿಣ ಮತ್ತು ಉತ್ತರದಲ್ಲಿ ಆಜುಬಾಜುದಲ್ಲಿ ಮಾತ್ರ ಇದು ನೋಡಲಿಕ್ಕೆ ಸಾಧ್ಯ. ನೋಡ್ತೀರಲ್ವಾ?